ಎಲ್ರಿಗೂ ನಮಸ್ಕಾರ. ಹಿಂದಿನ ಸಂಚಿಕೆಗಳಲ್ಲಿ ಹಲವಾರು ಕಾಲಜ್ಞಾನ ಮಾಹಿತಿಗಳನ್ನ ಕೊಡ್ತಾ ಬರ್ತಿದ್ರು ಕೆ ಗುರುದೇವನವರು. ಇನ್ನು ಇವತ್ತು ಏನೆಲ್ಲ ಪ್ರಶ್ನೆಗಳು ಮೂಡ್ತಿದೆ, ಏನೆಲ್ಲ ಪ್ರಶ್ನೆಗಳು ನಮ್ಮ ಮುಂದಿಡ್ತಿದ್ದಾರೆ ಜನಗಳಂತ ಹೇಳಿದ್ರೆ, ಭೂಕಂಪಗಳ ಬಗ್ಗೆ ಭೂಕಂಪಗಳ ಬಗ್ಗೆ ಅಥವಾ ನಮ್ಮ ಭಾರತ ದೇಶದಲ್ಲೇ ಆಗತ್ತಾ ಅಥವಾ ಹೊರದೇಶಗಳಲ್ಲಿ ಆಗತ್ತಾ? ಕೆಲವರು ಹೇಳ್ತಾರೆ, ಏ ನಮ್ಮ ದೇಶದಲ್ಲಿ ಅದೇನು ಆಗಲ್ಲ, ನಮ್ಮ ದೇಶನೇ ಪುಣ್ಯ ದೇಶ ಅಂತಾನು ಕೂಡ ಹೇಳ್ತಿರ್ತಾರೆ. ಇನ್ನೊಬ್ರು ಹೇಳ್ತಾರೆ, ಈ ದೇಶದಲ್ಲಿ ಟೆಕ್ನಾಲಜಿ ಬಹಳ ಮುಂದಿರ್ತಿದೆ, ಎಷ್ಟು ಭೂಕಂಪ ಆದ್ರೂ ನಮಗೇನು ಆಗೋದಿಲ್ಲ ಅಂತಾನು ಕೂಡ ಹೇಳ್ತಿರ್ತಾರೆ. ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದಾಗೆ, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಏಳಟ್ಟಿಗೆ ಒಂದಟ್ಟಿ ಉಳಿತಾರೆ ಜನ ಅಂತ ಹೇಳ್ತಿದ್ದಾರೆ. ಇವತ್ತು ಮತ್ತೊಬ್ರು ನಾವು ಒಂದು ಇದೇ ರೀತಿ ಮಾಧ್ಯಮಗಳಲ್ಲಿ ನೋಡ್ತಾ ನೋಡ್ತಾ ಪ್ರಳಯ ಆದ್ರೂ ಕೂಡ ಜನ ಸಾಯೋದಿಲ್ಲ, ಆ ರೀತಿ ಒಂದು ಸೇಫ್ಟಿ ಮಾಡ್ಕೊಂಡಿದ್ದಾರೆ, ಅಷ್ಟು ಒಂದು ವಿಜ್ಞಾನ ಮುಂದುವರೆದಿದೆ ಅಂತ ಹೇಳ್ತಾ ಹೋಗ್ತಿದ್ದಾರೆ. ಇದರಲ್ಲಿ ಯಾವ ಯಾವ ದೇಶ ಭೂಕಂಪದಿಂದ ಪಾರ ಆಗ್ತದೆ, ಯಾವ ದೇಶ ಉಳಿಯುತ್ತೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ತಾ ನಾವು ಕೆ ಗುರುದೇವನು ಆ ಪ್ರಶ್ನೆಗೆ ಏನು ಉತ್ತರ ಕೊಡ್ತಾರೆ ಅಂತ ಹೇಳೋದಕ್ಕೆ ನಾವು ಕುತೂಹಲದಿಂದ ಕಾಯ್ತಿದೀವಿ. ಗುರುದೇವಣ್ಣ ನಮಸ್ಕಾರ.
ನಮಸ್ತೆ.
ಇವತ್ತು ಭೂಕಂಪಗಳ ಬಗ್ಗೆ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದ್ರು, ವಿಚಿತ್ರವಾಗಿರ್ತಕ್ಕಂಥ ಭೂಕಂಪಗಳು ನಡೆಯುತ್ತೆ ಭೂಮಿ ಮೇಲೆ ಅಂತಕ್ಕಂಥದ್ದು. ಮತ್ತೆ ನೀವು ನಾವು ನೀವು ಆವಾಗಲೇ ಮಾತಾಡ್ಬೇಕಾದ್ರೆ ಒಂದು ಮೀನು ಸೂಚನೆ ಕೊಡ್ತಿದೆ, ಯಾವುದೋ ಒಂದು ದೇಶದಲ್ಲಿ ಮೀನು ಸೂಚನೆ ಕೊಡ್ತಿದೆ ಭೂಕಂಪದ ಬಗ್ಗೆ ಅಂತ ನಾವು ಕೇಳ್ಪಟ್ರೆ, ಅದಕ್ಕೆ ಆ ವಿಚಾರದಲ್ಲಿ ನಮಗೂ ಕೂಡ ಕುತೂಹಲ ಮೂಡ್ತು, ಏನಿದು ಮೀನು ಸೂಚನೆ ಯಾಕೆ ಕೊಡ್ತದೆ, ಮತ್ತೆ ಯಾವ ದೇಶ ಶ್ರೇಷ್ಠ ಆಗಿದೆ, ಭೂಕಂಪದಿಂದ ಸೇಫ್ ಆಗ್ತದೆ ಅಂತಕ್ಕಂಥದ್ದು. ಈ ಕಾಲಜ್ಞಾನದ ಉಲ್ಲೇಖನ ಮಾಡಿರೋ ಹಾಗೆ ಜನಗಳೆಲ್ಲ ನಶಿಸಿ ಹೋಗ್ತಾರೆ ಅಂತಾನೂ ಹೇಳ್ತಿದ್ರು. ಇವರು ವಿಜ್ಞಾನಿಗಳು ಹೇಳ್ತಾರೆ, ನಿಮ್ ಭೂಕಂಪ ಆದ್ರೂ ನಾವು ಸೇಫ್ಟಿ ಮಾಡ್ಕೊಡ್ತೀರಿ, ಬದುಕ್ಬೋದು ಅಂತಾನೂ ಕೂಡ ಹೇಳಿದ್ರು. ಅದು ಯಾವ ರೀತಿ ಅಂತ, ಯಾವ ರೀತಿ ಬದುಕ್ತಾರೆ ಅಂತಕ್ಕಂಥದ್ದನ್ನು ಕೂಡ ತೋರಿಸಿದ್ರು. ನಮ್ ಮನೇಲಿ ಮಲಗಿದ್ರು ಕೂಡ ಭೂಕಂಪ ಆದ್ರೆ ಅದೇನೋ ಸೇಫ್ಟಿ ಆಗ್ಬಿಡುತ್ತಂತೆ. ಮಂಚದ ಮೇಲೆ ಮಲಗಿದ್ರು ಕೂಡ ಅದೊಂದು ಬಾಕ್ಸ್ ತರ, ನಾವು ಈಗ ಕಾರಲ್ಲಿ ಆಕ್ಸಿಡೆಂಟ್ ಆದ್ರೂ ಏರ್ ಬ್ಯಾಗ್ ಇದೆ, ಸಾಯಲ್ಲ ನೀನು ಅಂತ ಹೇಳ್ತಾರೆ. ಆ ರೀತಿ ಮಾಡಿ ನಮ್ಮ ನಾವುಗಳು ಜನಗಳನ್ನ ಉಳಿಸ್ಕೊಂತೀರಿ ಅಂತಕ್ಕಂಥ ವಿಜ್ಞಾನಿಗಳ ಮಾತು. ತಾವಿದಕ್ಕೆ ಏನ್ ಉತ್ತರಗಳನ್ನ ಕೊಡೋದಕ್ಕೆ ಮುಂದೆ ಆಗ್ತೀರಾ?
ತುಂಬಾ ಅದ್ಭುತವಾದ ಪ್ರಶ್ನೆ ಇದು. ಬಹಳಷ್ಟು ಜನಗಳನ್ನ ಕಾಣ್ತಕ್ಕಂಥ ಹಲವಾರು ಆಂಗಲ್ ಅಲ್ಲಿ, ಹಲವಾರು ಕೋನಗಳಲ್ಲಿ ಕಾಣ್ತಕ್ಕಂಥ ಪ್ರಶ್ನೆ ಇದು.
ಹ್ಮ್
ಉದಾಹರಣೆಗೆ ಹೇಳ್ಬೇಕಾದ್ರೆ, ಕಾಡಿಗೆ ಬೆಂಕಿ ಬಿದ್ರೆ, ಕಾಡಿಗೆ ಬೆಂಕಿ ಬಿದ್ರೆ ಒಣಗಿದ್ದು ಹಸಿದು ಎಲ್ಲ ಹೇಗೆ ಭಸ್ಮ ಆಗೋಗುತ್ತೋ ಹಾಗೆ ಭಸ್ಮ ಆಗೋಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಏ ತಡಿ, ಅದು ಹಸಿ ಮರ ಸುಡೋದು ಬೇಡ, ಇಲ್ಲ, ಆ ಬೆಂಕಿಗೆ ಅದು ಸುಡುತ್ತದೆ, ಒಣಗಿದ್ದು ಸುಡುತ್ತದೆ, ಹಸಿದು ಸುಡುತ್ತದೆ.
ಸುಟ್ ಸುಟ್ಟೋಗುತ್ತೆ. ಹ್ಮ್
ಭೂಕಂಪಕ್ಕೆ ದೇಶ ಭೇದ, ಭಾಷೆ ಭೇದ, ಮನುಷ್ಯ ಭೇದ ಇಲ್ಲ.
ಹ್ಮ್ ಹ್ಮ್
ಅದು ಜಡ.
ಹ್ಮ್
ಭೂಕಂಪ ಅಂತಕ್ಕಂಥ ಕದಲ್ತದೆ, ಸುಮ್ಮನೆ ಆಗೋಗ್ತದೆ.
ಹ್ಮ್
ಏ ತಡೆಯಪ್ಪ, ಅಲ್ಲಿ ಏನೋ ಶತಾವರಿ ಆಯುರ್ವೇದ ಕೇಂದ್ರದ ಗುರುಗಳು ಗುರುದೇವ್ ಅವರು ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದಾರೆ, ಕಂಪನ ಆ ಕಡೆಗಾಗನ ಈ ಕಡೆಗೆ ಬೇಡ, ಆ ಆಲೋಚನೆ, ಆ ಅರಿವಿಲ್ಲ ಭೂಕಂಪಕ್ಕೆ, ಅರಿವಿಲ್ಲದ ಕಂಪನ ಅಂದ್ರೆ ಅದು ಜಡ.
ಹ್ಮ್ ಅನ್ನೋದಿಲ್ಲ. ಹ್ಮ್ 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 ಹ್ಮ್
ನೀರು, ಭೂಮಿ, ಗಾಳಿ ಇವು ಜಡ.
ಹ್ಮ್. ಹ್ಮ್.
ನಾವು ಚೇತನ, ಮನುಷ್ಯ ಚೇತನ, ಇವು ಜಡ.
ಹ್ಮ್. ಜಡ.
ನಾವು ಜಡವನ್ನ ಆರಾಧಿಸ್ತಾ ಇದ್ದೀವಿ, ಜೀವವನ್ನ ಆರಾಧಿಸ್ತಾ ಇಲ್ಲ, ಚೈತನ್ಯವನ್ನ ಪೂಜೆ ಮಾಡ್ತಾ ಇಲ್ಲ.
ಹಾ. ಹ್ಮ್.
ಈಗ ಉದಾಹರಣೆಗೆ ಹಸಿದವನಿಗೆ ಅನ್ನ ಇಡ್ರಿ, ಜನ್ಮ ಜನ್ಮದಲ್ಲೂ ನೆನ್ಕೊಂಡ್ಬಿಡ್ತಾನೆ, ಅಪ್ಪ ಇಂಥವ್ರಿಂದ ಅನ್ನ ತಿಂದ್ವಪ್ಪ ನಾವು, ನಿಯತ್ತಿಟ್ಟು ಬಿಡ್ತಾನೆ, ಪ್ರಾಣ ಕೊಟ್ಟು ಬಿಡ್ತಾನೆ.
ಹ್ಮ್. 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 ಹೌದು.
ಇಲ್ಲೇವರೆಗೂ ತಿಂದಿರೋ ಅನ್ಗಿಕ್ರೆ ಬೇಡ ಅಂದ್ರು ಈ ಕದ ವಾಮಿಟ್ ಮಾಡ್ಕೊಂತಾನೆ ಹೋಗಿ ಚರಡಿ ಹತ್ರ. ಅದಕ್ಕಾಗಿ ಹಸಿದವನಿಗೆ ಅಂದ್ರೆ ಅರಿ ಅರಿವಿರ್ತಕ್ಕಂಥ ಚೈತನ್ಯ ಶಕ್ತಿಗೆ ನಾವು ಪೂಜಿಸ್ಬೇಕೇ ಹೊರತು ಬೇರೆ ಅಲ್ಲ, ಜಡ ಅಲ್ಲ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮನಸ್ಸನ್ನ ಒಂದ್ ಕಡೆ ಕೇಂದ್ರೀಕರಿಸೋದಕ್ಕಾಗಿ, ನಮ್ಮ ಏಕಾಗ್ರತೆ ಒಂದ್ ಕಡೆ ಬಂದು ನಿಲ್ಲೋದಕ್ಕಾಗಿ ನಮಗೆ ವಿಗ್ರಹಗಳು, ಆಕೃತಿಗಳು ನಮಗೆ ಬೇಕು.
ಹ್ಮ್. ಹ್ಮ್.
ಎಲ್ಲಾ ಜನಗಳಿಗೆ, ಕೆಲವ್ರಿಗೆ ಆಕೃತಿ ಬೇಡ ಬೇಡ, ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಚೈತನ್ಯವನ್ನ ಮನಸ್ಸಿನಲ್ಲಿ ಆರಾಧಿಸ್ತಾ ಸಕತ್ತಿಗೆ ಲೋ ಜಗತ್ತಿಗೆನೆ ಲೋಕ ಕಲ್ಯಾಣ ಆಗಲಪ್ಪ ಅಂತಕ್ಕಂಥ ಪ್ರಾರ್ಥನೆ ಮಾಡ್ಕೊಳ್ತಾನೆ.
ಹ್ಮ್.
ಅದು ಪ್ರಕೃತಿ ಮಾತೆ ಇರ್ಬೋದು, ಯಾವುದೇ ಇರ್ಬೋದು. ಕೆಲವ್ರಿಗೆ ಆ ಒಂದು ವೈಶಾಲ್ಯತೆ ಇಲ್ದಿರೋರು ವಿಗ್ರಹದ ಮುಂದೆ ನಿಂತ್ಕೋತಾರೆ. ಆ ವಿಗ್ರಹದ ಮುಂದೆ ನಿಂತ್ಕೊಂಡ್ರೇನೆ ಅವ್ರಿಗೆ ಆ ಭಾವನೆ ಬರೋದು.
ಹ್ಮ್.
ಇಡೀ ಗೋಡೆ ಒಳಗಡೆ ಎಲ್ಲಾ ಕಡೆ ನೀವು ಸಿಮೆಂಟ್ ಒಳಗಡೆ ಎಲೆಕ್ಟ್ರಿಕ್ ಕನೆಕ್ಷನ್ ವೈರ್ಗಳನ್ನ ಹಾಕಿ ಪ್ಲಾಸ್ಟಿಂಗ್ ಮಾಡಿಬಿಟ್ಟಿದ್ದೀರಾ. ಒಂದು ರೂಮಲ್ಲಿ ಪ್ಲಗ್ ಹಾಕಿದ್ದೀರಾ, ಅಲ್ಲಿ ಟಿವಿ ಓಡುತ್ತೆ. ಇನ್ನೊಂದು ರೂಮಲ್ಲಿ ನಿಮ್ಮ ಹುಡುಗ ಇಸ್ತ್ರಿ ಮಾಡ್ತಿರ್ತಾನೆ, ಇನ್ನೊಂದು ರೂಮಲ್ಲಿ ಗ್ರೈಂಡರ್ ಓಡ್ತಾ ಇರ್ತದೆ, ಇನ್ನೊಂದು ಕಡೆ ಇನ್ನೊಂದು ಐಟಮ್ ಕೆಲಸ ಮಾಡೋ ಒಂದ್ ಕಡೆ ಮಗ್ಗ ಓಡ್ತಿರ್ತದೆ.
ಹ್ಮ್. ಹ್ಮ್.
ಒಂದೊಂದು ಹರಿಯ ವಿದ್ಯುತ್ತು ಒಂದೇ, ಇಷ್ಟನ್ನು ಓಡಿಸ್ತಾ ಇರೋದು ಯಾವುದು?
ಬಂದೆ. ಹ್ಮ್.
ಅದರಲ್ಲಿ ಹರಿತಿರ್ತಕ್ಕಂಥ ವಿದ್ಯುತ್.
ಇತ್ತು.
ಅದು ಕಣ್ಣು ಕಾಣಲ್ಲ, ಭಗವಂತ ಹಂಗೆ.
ಹ್ಮ್.
ಕೆಲವರಿಗೆ ರೂಪದಲ್ಲಿ ಗ್ರೈಂಡರ್, ಓ ಗ್ರೈಂಡರ್ ಹೆಂಗ್ ಮಾಡ್ತಾ ಇತ್ತು, ಆ ಗ್ರೈಂಡರ್ ನೋಡಿದಾಗ ಅವನಿಗೆ ಇದು ಹೆಂಗಪ್ಪ ಇದು ಅಂತ, ಅದಕ್ಕೆ ಚೈತನ್ಯ ಶಕ್ತಿ ಬರ ಹರಿತಾ ಇರೋದು ಗೋಡೆ ಒಳಗಡೆ ಕಣ್ಮರೆ ಆಗಿರ್ತಕ್ಕಂಥ ವಿದ್ಯುತ್ತು, ಯಾರಿಗೂ ಗೊತ್ತಾಗಲ್ಲ ಅದು.
ಹೇಗ್ ಹ್ಮ್. ಹ್ಮ್. ಇತ್ತು. ಹ್ಮ್.
ಭಗವಂತ ಹಾಗೆ.
ಹ್ಮ್.
ಈಗ ಉದಾಹರಣೆಗೆ ನೋಡಿ, ನೀವು ಒಂದು ಊರಲ್ಲಿ ಒಂದು ನಾಯಿ ಬೋ ಅಂತ ಕೂಗ್ಬಿಡ್ತದೆ. ಒಂದು ನಾಯಿ ಕೂಗಿದ ತಕ್ಷಣ ಇನ್ ತೊಂಬತ್ತೊಂಬತ್ತು ನಾಯಿಗಳು ಓ ಅಂತ ಬಂದ್ಬಿಡ್ತವೆ.
ಹೌದು.
ಅದು ಕೂಗಿದ್ದೇನಕ್ಕೆ ಅಂತಂದ್ರೆ, ಯಾವುದೋ ಒಂದು ದೇವಸ್ಥಾನದಲ್ಲೋ ಒಂದು ಮನೇಲೋ ಒಬ್ಬ ಯಾವನೋ ಕಳ್ತನಕ್ಕೆ ಬಂದ್ಬಿಟ್ಟಿರ್ತಾನೆ.
ಹ್ಮ್. ಹ್ಮ್.
ಅದನ್ನ ನೋಡಿದ ಈ ಒಂದು ನಾಯಿ ಕೂಗಿದ್ದನ್ನು ನೋಡಿ ಇನ್ ತೊಂಬತ್ತೊಂಬತ್ತು ನಾಯಿಗಳು ಓಡ್ಬರ್ತವೆ, ಕಳ್ಳನ ಹಿಡಿದಾಕ್ತವೆ, ಅಟ್ಟಿಸಿ ಓಡಿಸ್ಬಿಡ್ತವೆ.
ಹ್ಮ್. ಹೌದು.
ನೋಡಿದ್ದು ಈ ನಾಯಿ,
ಹ್ಮ್.
ಅದನ್ನ ಅರ್ಥ ಮಾಡ್ಕೊಂಡು ಓಡ್ ಬಂದಿದ್ದು ತೊಂಬತ್ತೊಂಬತ್ತು ನಾಯಿಗಳು.
ಹ್ಮ್.
ಜಗತ್ತಿನಲ್ಲಿ ದೇವರ ದರ್ಶನ, ಭಗವಂತನ ದರ್ಶನ ಎಲ್ರಿಗೂ ಆಗಲ್ಲ. ಒಂದ್ ನಾಯಿಗೆ ಹೆಂಗೆ ಕಳ್ಳನ ಸುಳಿವು ಗೊತ್ತಾಗುತ್ತೋ ಹಂಗೆ ತೊಂಬತ್ತೊಂಬತ್ತು ಜನ ಅದನ್ನು ನೋಡಿದ್ರನ್ನ ನಂಬಿಕೊಂಡು ಬರ್ತಾವಲ್ಲ, ಅದು ನಂಬಿಕೆ, ಅದು ದೇವ್ರ ಮೇಲೆ ಇರ್ಬೇಕಾದದ್ದು.
ಸೂಚನೆ. ಹ್ಮ್. ಹ್ಮ್. ಹ್ಮ್.
ಇದು ಇದು ನಮ್ಮಲ್ಲಿ ಆ ಇದು ಹೋಗ್ತಿದೆ, ಬರೀ ಟೀಕೆ ಟಿಪ್ಪಣಿ ವಾದ ವಿವಾದಗಳು ಬರೀ ಇದೇ ಮಾಡ್ಕೊಂಡು ಹೋಗ್ತೀರಾ ಅಂಥದ್ದು.
ಹೌದು. ಹ್ಮ್ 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 ಹ್ಮ್
ಒಂದ್ ಕಡೆ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಪೆನು ತುಫಾನುಲುಕು ಚಂಡಮಾರುತಗಳಿಗೆ, ಪೆನು ತುಫಾನುಲುಕು ಭೂಕಂಪಾಲಕು ಧರಣಿ ದದ್ದರಲ್ಲಿ ಪೈಯೇನು.
ಹ್ಮ್
ಅವರ ವಚನ, ಧರಣಿ ದದ್ದರಲ್ಲಿ ಪೈಯೇನು. ಧರಣಿ ಅಂದ್ರೆ ಭೂಮಿ.
ಹ್ಮ್
ಆ ಭೂಮಿ ಭಾರತದ ಭೂಮಿ, ಅಮೆರಿಕ ಭೂಮಿ, ಟರ್ಕಿ ಭೂಮಿ, ಚೈನಾ ಭೂಮಿ ಅಂತ ಏನನ್ನ ಬರೆದವರ?
ಏನಿಲ್ಲ.
ಭೂಮಿ ಅಂದ್ರೆ ಒಂದೇ.
ಹ್ಮ್
ಪೆನು ತುಫಾನುಲುಕು ಭೂಕಂಪಾಲಕು ಧರಣಿ ದದ್ದರಲ್ಲಿ ಪೈಯೇನು, ಮತ ಕಲಹಾಲಕು ಕುಲ ವೈರಾಲಕು ನೆತ್ತುಟೇರುಲೇ ಪಾರೇನು.
ಹ್ಮ್
ಮತ ಕಲಹಗಳಿಗೆ ಕುಲ ವೈರಗಳಿಗೆ ರಕ್ತದ ಕೋಡಿ ಹರಿತದೆ ಅಂತ ಬರೆದ್ಬಿಟ್ರು. ಅಲ್ಲಿಗೆ ಲೆಕ್ಕ ತಗೊಂಡ್ರೆ ನಾವು ಮತ ಕಲಹಗಳು ಅಂತಂದ್ರೆ ಇರಾನು ಇರಾಕ, ಮತ ಕಲಹಗಳು ಬರೀ ಅಲ್ಲಿ ಆಯ್ತಾ, ನಮ್ಮಲ್ಲಿ ಇಲ್ವಾ?
ಹ್ಮ್ ಹೌದು.
ಮತ ಕಲಹಗಳು ಅಂದ್ರೆ ಇದು ಎಲ್ಲದಕ್ಕೂ ಜನರಲ್ ಆಗಿ ಅನ್ವಯಿಸ್ತಕ್ಕಂಥ ಇದು.
ಹ್ಮ್ ಹ್ಮ್
ಭೂಕಂಪಗಳು ಕೂಡ ಹಾಗೆ ಸಂಭವಿಸುತ್ತೆ.
ಹ್ಮ್
ಭೂಕಂಪಗಳು ಆಗುವ ದಿಕ್ಕಿನಲ್ಲಿ ಇದು ಪ್ರಕೃತಿಯನ್ನ ಮನುಷ್ಯ ಹಾಳು ಮಾಡಿರ್ತಕ್ಕಂಥ ಪರಿಣಾಮವನ್ನ ನಾವೇ ಎದುರಿಸ್ಬೇಕು. ಭೂಕಂಪ ಆಗೋದಕ್ಕೆ ಕಾರಣಕರ್ತರು ಯಾರು?
ಹ್ಮ್
ನಾವೇ. ಮಾಡಬಾರದು ಮಾಡಿದೀವಿ, ಆಗಬಾರದೇ ಆಗತ್ತೆ.
ಆಗಬಾರ್ದು ಆಗ್ತದೆ. ಹ್ಮ್
ಅನುಭವಿಸ್ಬೇಕಾಗಿರೋರು ಮಾಡಿದವರೇ ಅನುಭವಿಸ್ಬೇಕು.
ಹ್ಮ್
ಹಂಗಾಗಿ ಇದನ್ನ ತಡೆ ಹಿಡಿತಕ್ಕಂಥ ಶಕ್ತಿ ಇತ್ತು, ಆ ಸ ಹಿಡಿತಕ್ಕಂಥ ಸಮಯನೂ ಮೀರೋಗಿದೆ.
ಹ್ಮ್ ಹ್ಮ್
ಭೂಮಿಯಲ್ಲಿ ಒಂದೊಂದು ದೇಶದ ಮೇಲೆ, ಅವನ ಮೇಲೆ ನಾನು ಈ ಬಾಂಬ್ ಹಾಕಿದ್ರೆ ದೇಶ ಆ ದೇಶ ಸರ್ವನಾಶ ಆಗ್ಬಿಡ್ಬೇಕು, ಈ ಬಾಂಬಿನ ಶಕ್ತಿ ಎಷ್ಟಿದೆ ನೋಡ್ಬೇಕು ಅಂತೇಳಿ ಭೂಮಿಯನ್ನು ಆರ್ನೂ ಆರ್ನೂರು ಅಡಿ ಏಳ್ನೂರು ಅಡಿ ಕೊರೆದು ಅದರೊಳಗಡೆ ಬಾಂಬ್ ಇಕ್ಬಿಟ್ಟು ಅದನ್ನ ಬ್ಲಾಸ್ಟ್ ಮಾಡು.
ಹ್ಮ್
ಯಾವುದೋ ಬೆಟ್ಟದಲ್ಲಿರೋ ಕಲ್ಲುಗಳನ್ನ ತರಬೇಕು. ಮಾಮೂಲಿ ಆವಾಗ ಮುದ್ದಿಗಳ ಮೇಲೆ ಮುದ್ದಿಗಳು ತಿಂದು ಕಲ್ಲು ಕೈಯಲ್ಲಿ ಸುತ್ತಿಗೆ ಹಿಡ್ಕೊಂಡು ಹೊಡೆದು ಬಿಡೋ ಮಡ್ಕೊಂಬರೋರು ಬೆಟ್ಟ ಗುಡ್ಡಗಳನ್ನ. ಈಗ ಡೈನಮೆಂಟ್ ಇಡು, ಜಿಲೆಟಿನ್ ಕಡ್ಡಿಗಳಿಡು, ಸ್ಫೋಟ ಮಾಡು, ಬೆಟ್ಟಗಳನ್ನೇ ಸ್ಫೋಟ ಮಾಡು.
ಹ್ಮ್ ಹೌದು. ಹ್ಮ್
ಅಂಗಡಿನಲ್ಲಿ ಸ್ವೀಟ್ ಅಂಗಡಿಯಲ್ಲಿ ಮೈಸೂರು ಪಾಕ್ ಕುಯ್ದಂಗೆ ಈಗ ಬಂಡೆಗಳನ್ನ ರಂಪದಲ್ಲಿ ಕುಯ್ದು ಬಿಸಾಕ್ತಾರೆ.
ಬಂಡೆಗಳಿಂದ.
ಸೆಕೆಂಡ್ಸ್ ಅಲ್ಲಿ ಬೆಟ್ಟ ಬೆಟ್ಟನೇ ಖಾಲಿ. ಅಭಿವೃದ್ಧಿ ಹೆಸರಲ್ಲಿ ಇಡೀ ವಿಶ್ವದಾದ್ಯಂತ ಡ್ಯಾಮುಗಳು, ರಸ್ತೆಗಳು, ಕಟ್ಟಡಗಳು, ಇದಕ್ಕೆ ಅದು ಎಷ್ಟು ಬೆಟ್ಟಗಳು ಜಗತ್ತಿನಲ್ಲಿ ನಾಶ ಆಗ್ತಾ ಇದೆ, ಅದೆಷ್ಟು ಬೆಟ್ಟಗಳು ನಾಶ ಆಗ್ತಾ ಇದೆ. ಎಲ್ಲೆಲ್ಲಿ ಕೆರೆಗಳ ಮಣ್ಣೆಲ್ಲ ತೆಗೆದು ತಗೊಂಬಂದು ತಗೊಂಬಂದು ತೆಗೆದು ಇಟ್ಟಿಗೆ ಮಾಡಿ ಮಾಡ್ತಾ ಇದ್ದೀರಾ.
ಹ್ಮ್
ಸಿಮೆಂಟ್ಗಾಗಿ ಎಷ್ಟು ಮಣ್ಣು ಬಳಕೆ ಆಗ್ತಾ ಇದೆ. ಹಿಂಗಾಗಿ ಎಲ್ಲೋ ಇರ್ತಕ್ಕಂಥ ಪ್ರಕೃತಿಯಲ್ಲಿ ತಾನಾಗೇ ಸೃಷ್ಟಿಯಾಗಿರ್ತಕ್ಕಂಥ ಬೆಟ್ಟ ಗುಡ್ಡ ಮಣ್ಣು ಕೆರೆ ಕುಂಟೆಗಳೆಲ್ಲ ಹಾಳು ಮಾಡಿ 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 ಇವನ್ನ ಸುಖಕ್ಕಾಗಿ ಭವ್ಯವಾದ ನಗರಗಳನ್ನ ಕಟ್ಕೊಂಡು ಸಮತಟ್ಟು ಮಾಡಿಕೊಂಡು ವಾಸ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಭೂಮಿಯ ಮೇಲೆ ಅಸಮತೋಲನ ಉಂಟಾಗ್ತಾ ಇದೆ.
ಹ್ಮ್
ಈ ಅಸಮತೋಲನದ ಕಾರಣದಿಂದಾಗಿಯೇ ಪ್ರಕೃತಿಯ ವೈಪರೀತ್ಯಗಳು ಈ ತರ ನಡೀತಾ ಇದೆ. ಭೂಕಂಪ ನಡೆದೇ ತೀರುತ್ತೆ. ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದ್ರು, ಅಮೇರಿಕಾ ದೇಶಾನ ಭೂಕಂಪములు పుట్టి ಪಟ್ಟಣಾలకు ಚೇಟ್ಲು వచ్చేನು.
ಹ್ಮ್ ಹ್ಮ್
ಹೆಂಗ್ ಬರೆದ್ರು?
ಎಂಥ ದಿವ್ಯ ದೃಷ್ಟಿ ಅದು. ಆ ಮರ ದಿವ್ಯ ದೃಷ್ಟಿಯನ್ನ ನಾವು ಅಳತೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯನೇ ಇಲ್ಲ. ಹ್ಮ್
ಇದೆಲ್ಲ ಅರಿವಿದ್ರೂ ಏನು ಯಾರದು ಬ್ರಹ್ಮೇಂದ್ರ ಸ್ವಾಮಿಗಳು ಯಾವ ಕಾಲಜ್ಞಾನ ಅಂತನ್ನವ್ರಿಗೆ ಕರ್ಕೊಂಬಂದು ಕುಂಡ್ರಿಸ್ಕೊಂಡು ಸ್ವಲ್ಪ ಕರೆಕ್ಟಾಗಿ ಹೇಳ್ಬೇಕಾಗ್ತದೆ, ಸತ್ಯವನ್ನ ಹೇಳ್ಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಅವರು ಎಲ್ಲೋ ಕುತ್ಕೊಂಡು ಟೀಕೆ ಮಾಡೋರ್ಗೆ ಏನಾಗಬೇಕು, ಈಗ ಕ್ರಿಕೆಟ್ ಫೀಲ್ಡಲ್ಲಿ ಮೈದಾನದಲ್ಲಿ ಕ್ರಿಕೆಟ್ ಆಡೋನು ಹನ್ನೊಂದು ಜನ ಆಟಗಾರರು, ಅವನು ಕಣ್ಣಲ್ಲಿ ಕಣ್ಣಿಟ್ಕೊಂಡು ಹೆಂಗ್ ಬಡಿದ್ರೆ ಇದು ಹೋಗಿ ಸಿಕ್ಸ್ ಸಿಕ್ಸ್ ಬೀಳ್ತದೆ, ಇಲ್ದ್ರೆ ಫೋರ್ ಬೀಳ್ತದೆ ಲೆಕ್ಕಾಚಾರ ಇಟ್ಕೊಂಡು ಹೊಡಿತಾನೆ.
ಹೌದೌದು. ಹ್ಮ್
ಆಯಾ ತಪ್ಪಿದ್ರೆ ಹೆಚ್ಚು ಕಮ್ಮಿ ಆಗ್ತದೆ, ಆಯಾ ತಪ್ಪು ಹೆಚ್ಚು ಕಮ್ಮಿ ಆದಾಗ ಸಿಕ್ಸ್ ಹೊಡಿಯೋಕ್ಕಾಗಲ್ಲ, ಫೋರ್ ಹೊಡಿಯೋಕ್ಕಾಗಲ್ಲ.
ಹ್ಮ್ ಹೌದು.
ಅವಾಗ ಇವ್ನು ಕುತ್ಕೊಂಡು ನೋಡ್ತಾನೆ, ಥೋ ಏನೋ ಅವನು ಅಲೇ ಹೆಂಗ್ ಬಿಟ್ಬಿಟ್ಟ ಅವನು, ಏ ಹಂಗ್ ಹೊಡಿಬೇಕಾಯ್ತು ಹಿಂಗ್ ಹೊಡಿಬೇಕಾಯ್ತು, ಇವನ್ ಕರ್ಕೊಂಡೋಗಿ ಫೀಲ್ಡಿಗೆ ಬಿಡ್ಲಿ, ಮಾಡಲ್ಲ, ಆಗಲ್ಲ.
ಹೌದು, ಹಾಗಲ್ಲ. ಹೌದು.
ಈ ತರ ಟೀಕೆ ಮಾಡೋರು ಇಂಥವ್ರು ಇಂಥವ್ರು ಇರ್ತಾರೆ.
ಹ್ಮ್
ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಹ್ಮ್ ಹ್ಮ್ ಇದು ಅದ್ಭುತವಾಗಿರ್ತಕ್ಕಂಥ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ದಾರೆ ಡಾಕ್ಟರ್ ಕೆ ಗುರುದೇವಣ್ಣವರು. ಇವತ್ತು ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ.